Maya Recipes Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಚಿನ್ನಿಮಾಗೆ ನಾನು ಇವತ್ತು ಬೀಟ್ರೋಟ್ ಪ್ಯೂರಿನ ಮಾಡಿ ತಿನ್ನಿಸ್ತಾ ಇದ್ದೀನಿ. ಅಲ್ಲ ಚಿನ್ನಮ್ಮ? ಮಮ್ಮಿ. ಫ್ರೆಂಡ್ಸ್, ನಾನು ಚಿನ್ನಿಮಾಗೆ ಸಾಕಷ್ಟು ರೆಸಿಪೀಸ್ಗಳನ್ನ ಮಾಡಿಬಿಟ್ಟು ತಿನ್ನಿಸಿದ್ದೀನಿ. ತುಂಬ ಜನರು ಕೇಳ್ತಾ ಇದ್ರಿ, ನೀವೇನು ಕೊಡ್ತೀರಾ ಚಿನ್ನಿಮಾಗೆ ತಿನ್ನಲಿಕ್ಕೆ ಅಂತ. ಸೊ ಇವತ್ತು ನಾನು ಈ ರೆಸಿಪಿ ಮಾಡಿದ್ದೆ, ಅದಕ್ಕಾಗಿ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಈ ಪ್ಯೂರಿನ ಹೇಗೆ ಪ್ರಿಪೇರ್ ಮಾಡಬೇಕು, ಹಾಗೆ ಇದು ಕೊಡೋದ್ರಿಂದ ಮಗುಗೆ ಏನೆಲ್ಲ ಬೆನಿಫಿಟ್ ಸಿಗತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ಮಿಸ್ ಮಾಡ್ದ ಹಾಗೆ ಲಾಸ್ಟ್ವರೆಗೂ ಈ ವಿಡಿಯೋನ ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಚಿನ್ನಿಮಾಗೋಸ್ಕರ. ಯಮ್ಮಿ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ನಿಮಗೆ?
ಫ್ರೆಂಡ್ಸ್, ಬೀಟ್ರೋಟ್ ಪ್ಯೂರಿ ಮಾಡಲಿಕ್ಕೆ ನಮಗೆ ಬೀಟ್ರೋಟ್ ಬೇಕಾಗತ್ತೆ. ನೋಡಿ, ನಾನು ಈ ಸೈಜ್ ಬೀಟ್ರೋಟ್ ತೊಗೊಂಡಿದ್ದೀನಿ. ಇದಕ್ಕಿಂತ ಚಿಕ್ಕದಾದರೂ ಕೂಡ ಪರವಾಗಿಲ್ಲ. ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ, ಇದು ಒಂದು ಅರ್ಧದಷ್ಟು ತೊಗೊಂಡ್ರೆ ಸಾಕು. ಸೊ ಆದಷ್ಟು ಚಿಕ್ಕದೇ ತಗೊಳ್ಳಿ, ಮಗು ಜಾಸ್ತಿ ತಿನ್ನಲ್ಲ ಅಲ್ವಾ, ಸ್ವಲ್ಪನೇ ತಿನ್ನುತ್ತೆ, ಅದಕ್ಕಾಗಿ ಸ್ವಲ್ಪ ಆದರೆ ಸಾಕಾಗತ್ತೆ. ಈ ರೀತಿ ಇದ್ರ ಮೇಲಿರ್ತಕ್ಕಂತಹ ಸಿಪ್ಪೆನೆಲ್ಲ ತೆಗೆದುಬಿಡಬೇಕು. ಆನಂತರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಈ ಥರ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಾದಮೇಲೆ ಒಂದು ಸಾಸ್ ಪ್ಯಾನ್ಗೆ ಒಂದು ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿರುವಂಥ ಬೀಟ್ರೋಟ್ ಪೀಸಸ್ನೆಲ್ಲ ಹಾಕ್ಕೋಬೇಕು. ಈಗ ಸ್ಟೌವ್ನ ಆನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ಸ್ವಲ್ಪ ನೀರು ಇರಬೇಕು, ಮತ್ತು ಪೂರ್ತಿ ಹಿಂಗೋಗ್ಬಾರ್ದು. ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ನೀರು ಇಟ್ಕೋಬೇಕು. ಮತ್ತು ಬೀಟ್ರೂಟ್ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಬೆಂದಿರಬೇಕು, ಈ ಥರ ಸಾಫ್ಟಾಗಿ ಬೆಂದಿರಬೇಕು ಬೀಟ್ರೂಟು. ನೀವು ಯಾವುದೇ ಫ್ರೂಟ್ ಆಗಿರ್ಬೋದು ಅಥವಾ ವೆಜಿಟೇಬಲ್ ಆಗಿರ್ಬೋದು, ಚೆನ್ನಾಗಿ ಬೆಂದಿರಬೇಕು. ಹಸಿ ಹಸಿದು ಕೊಡಬಾರ್ದು, ಮತ್ತು ಚೆನ್ನಾಗಿ ಬೆಂದಿರಲಿ. ಸೊ ಈಗ ಆಗಿದೆ, ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ತಣ್ಣಗಾಗಲಿ. ಫ್ರೆಂಡ್ಸ್, ಈಗ ತಣ್ಣಗಾಗಿದೆ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ.
ಆದಷ್ಟು ಸ್ಮೂತಾಗಿ ರುಬ್ಕೊಳ್ಳಿ, ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಈ ರೀತಿಯಾಗಿ. ಈಗ ಬೀಟ್ರೋಟ್ ಪ್ಯೂರಿ ರೆಡಿಯಾಗಿದೆ. ಫ್ರೆಂಡ್ಸ್, ಬೀಟ್ರೋಟ್ನಲ್ಲಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇರುತ್ತೆ. Iron, fibre, calcium, vitamin A, K, E, C ಎಲ್ಲವೂ ಕೂಡ ಸಿಗುತ್ತೆ. ಹಾಗೆ ಮಗುಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಆ್ಯಂಡ್ ಮಗುಗೆ ನೀವು 6th ಮಂತಿಗೆ ಫುಡ್ನ ಸ್ಟಾರ್ಟ್ ಮಾಡೋದು ಅಂದರೆ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಇಷ್ಟಪಟ್ಟು ತಿಂತಾರೆ. 6th month ಮಗುಗೆ ಅಂದರೆ 6 ತಿಂಗಳು ಮಗುಗೆ 1ರಿಂದ 2 ಟೀ ಸ್ಪೂನಷ್ಟು ಕೊಟ್ಟರೆ ಸಾಕಾಗತ್ತೆ. ಆ್ಯಂಡ್ ಬರ್ತಾ ಬರ್ತಾ ಕ್ವಾಂಟಿಟಿನ ಜಾಸ್ತಿ ಮಾಡಿ. 7 ತಿಂಗಳ ಮಗುಗೆ ಕಾಲು ಕಪ್ ತಗೊಳ್ಳಿ, 8 ತಿಂಗಳ ಮಗುಗೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಡಿ. ನಾನಂತೂ ಚಿನ್ನಿಮಾಗೆ ಬೆಳಗ್ಗೆ 9 ಗಂಟೆಗೆ ತಿಂಡಿ ಮಾಡಿಸ್ಬಿಡ್ತೀನಿ. ಹಾಗೆ ಮಗು ತಿಂದಿಲ್ಲ ಅಂತ ಹೇಳಿ ಫೋರ್ಸ್ ಕೂಡ ಮಾಡಬಾರ್ದು. ಜಸ್ಟ್ ನೋಡಿ, ಈ ರೀತಿ ಇಷ್ಟಪಟ್ಟು ತಿನ್ನಬೇಕು ಮಕ್ಕಳು.
ಒಂದೇ ಫುಡ್ ಕೊಡಬಾರ್ದು ಮಕ್ಕಳಿಗೆ, ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು. ಯಾಕೆಂದರೆ ಎಲ್ಲ ಟೇಸ್ಟನ್ನ ನೋಡಬೇಕು. ಅವ್ರಿಗೇನು ಒಂದೇ ಥರದ ಫುಡ್ ಕೊಟ್ಬಿಟ್ರೆ ಬೋರ್ ಆಗಿಬಿಡುತ್ತೆ. ಅಯ್ಯಪ್ಪ, ಊಟ ಅಂದ್ರೇ ಬೋರ್ ಅನ್ಸ್ಬಿಡುತ್ತೆ ಅವರಿಗೆ. ಅದಕ್ಕಾಗಿ ಚೇಂಜ್ ಮಾಡ್ತಾ ಇರಿ ಫುಡ್ನ ಅವಾಗವಾಗ. ನಮ್ಮ ಚಿನ್ನಿಮಗೆ ಹೊಸ ಹೊಸ ಫುಡ್ಡೆಲ್ಲ ಟೇಸ್ಟ್ ಮಾಡ್ಲಿಕ್ಕೆ ತುಂಬ ಇಷ್ಟ ಆಗತ್ತೆ ಅವಳಿಗೆ ಅಲ್ಲ? ಬಟ್ ಏನಂದರೆ ಸ್ವಲ್ಪ ಸ್ವೀಟ್ ಇರಬೇಕು ಅವಳಿಗೆ, ಹಂಗಾದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಅಲ್ಲ? ಹೆಂಗಾಗಿದೆ ನೋಡಿ, ಲಿಪ್ಸ್ಟಿಕ್ ಹಾಕೊಂಡ್ಬಿಟ್ಟಿದ್ ನೀನು. ಜಸ್ಟ್ ಇಷ್ಟೇ ಕೊಡೋದು ನಾನು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೊಡ್ತೀನಿ. ಅಂದರೆ ಒಂದು ಈ ಕಪ್ನಿಂದ ಅರ್ಧ ಕಪ್ನಾಗೆ ನೋಡಿ ತಿನ್ನಿಸಿ ಆಯ್ತಾಯ್ತು. ಆದರೆ ನಮ್ಮ ಚಿನ್ನಿಮಾ ನೋಡಿ ಇಷ್ಟಪಟ್ಟು ತಿಂತಾಳೆ. ಅಂದರೆ ಮಗುಗೆ ನಾವು ಈ ರೀತಿ ಅಭ್ಯಾಸ ಮಾಡಿಸ್ಬೇಕು. ಫುಡ್ ಅಂದರೆ ಓ ತಿನ್ಬೇಕು ನಾನು, ಇಷ್ಟಪಟ್ಟು ತಿನ್ನೋ ರೀತಿಯಾಗಿ ನಾವು ಮಕ್ಕಳಿಗೆ ಪ್ರಿಪೇರ್ ಮಾಡಿ ಕೊಡಬೇಕು. ಆಯ್ತು ಮಾ, ಆಯ್ತು, ಮೆಲ್ಲಗೆ ತಿನ್ಬೇಕು, ಹಂಗಲ್ಲ. ಯಮ್ಮಿ ಇದೆಲ್ಲ, ಯಮ್ಮಿ ಯಮ್ಮಿ. ಸೊ ಇಷ್ಟೇ ಫ್ರೆಂಡ್ಸ್, ಚಿನ್ನಿಮಾಗೆ ಬೀಟ್ರೋಟ್ ಅಥವಾ ಬೇರೆ ಕ್ಯಾರೆಟ್ ಆಗಿರ್ಬೋದು, ಯಾವುದೇ ಫುಡ್ ಕೊಟ್ಮೇಲೆ ಒಂದೆರಡು ಗುಕ್ಕಷ್ಟು ನೀರು ಕುಡಿಸ್ತೀನಿ. ಅವಳಿಗೆ ಇನ್ನೂ ಸ್ವಲ್ಪ ನೀರು ಬೇಕಂತೆ. ಅಂದರೆ ಮಗು ಎಷ್ಟು ನೀರು ಕೇಳುತ್ತೋ ಅಷ್ಟು ಕೊಡಬೇಕು. ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕುಡಿತಾರೆ. ಸೊ ನಾನು ಅವಳು ಕೇಳಿದಷ್ಟು ನೀರು ಕೊಡ್ತೀನಿ. ಎಷ್ಟು ನೀರು ಕುಡಿತೀಯಾ? ಇನ್ನೂ ಸ್ವಲ್ಪ ನೀರಾ? ಸಾಕು ಸಾಕು ಸಾಕು. ಇನ್ನೂ ಸ್ವಲ್ಪ ನೀರು ಕುಡಿತೀಯ ನೀನು? ಇನ್ನೂ ಸ್ವಲ್ಪ ನೀರು ಕುಡಿತೀಯಾ? ಸ್ವಲ್ಪ ಕುಡಿಬೇಕು ನೀನು. ಏನ? ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇಷ್ಟೇ ಚಿನ್ನಿಮಾ ಬೆಳಗಿನ ಬ್ರೇಕ್ಫಾಸ್ಟ್. ಆ್ಯಂಡ್ ಅದಾದಮೇಲೆ ಮಧ್ಯಾಹ್ನ ಏನು ಫುಡ್ ಕೊಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye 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 bye. ಹೇಳಿ ಹೇಳಿ. ಹಾಂ, ಬಾಯ್ ಬಾಯ್ ಹೇಳಿ. ಅಲ್ಲಿ ಹೇಳಲ್ಲಿ. ಅಲ್ಲ, ಹಂಗಲ್ಲ, ಬಾಯ್ ಬಾಯ್. ಅವಳಿಗೆ ನೀರು ಬೇಕಿಲ್ಲ, ಬೇಡ, ಸಾಕು, ಇಷ್ಟೇ ಇಷ್ಟೇ ಸಾಕು.